ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಂಚಿಕೆ ಆರಂಭದಲ್ಲಿ ಕಾವೇರಿ ಹತ್ರ ಜೋಗತಿಯಮ್ಮ ಬಂದು ಹೇಳಿರ್ತಾರೆ, ಒಂದು ನಿರ್ಜನ ಪ್ರದೇಶದಲ್ಲಿ ನಿನಗೆ ಸಿಗ್ಬೇಕಾಗಿದ್ದಂತ ಅಮೂಲ್ಯ ಮುತ್ತು ಅಲ್ಲಿ ಅಡಗಿದೆ, ಹೋಗಿ ಒಮ್ಮೆ ಕಣ್ ತೆರೆದು ನೋಡು ಮಗಳೇ ಅಂತ ಹೇಳ್ಬಿಟ್ಟು ಕಾವೇರಿಗೆ ಜೋಗತಿಯಮ್ಮ ಹೇಳ್ತಾರೆ. ಅದೇ ನಿಟ್ಟಿನಲ್ಲಿ ಕಾವೇರಿಗೆ ಏನು ಅರ್ಥ ಆಗಿರಲ್ಲ. ಏನದು ನೀವ್ ಹೇಳ್ತಾ ಇರೋದು ನಂಗೆ ಸ್ವಲ್ಪನೂ ಅರ್ಥ ಆಗ್ತಾ ಇಲ್ಲ ಅಂತ ಹೇಳಿ ಮತ್ತೆ ಅವಳು ಮನ್ಸಲ್ಲಿ ದೇವ್ರನ್ನ ನೆನ್ಪ್ ಮಾಡ್ಕೊಂಡು ಅವ್ರು ಹೇಳಿದಂತ ಪದಗಳನ್ನ, ಆ ವಾಕ್ಯಗಳನ್ನ ಮನ್ಸಲ್ಲೇ ಯೋಚನೆ ಮಾಡ್ತಾಳೆ. ಯಾರು ಇಲ್ದಿರೋ ನಿರ್ಜನ ಪ್ರದೇಶ, ಮತ್ತೆ ನಿಮ್ ಮನೆಯಲ್ಲೇ ಇದ್ದಾರೆ ಸುಳಿವು ಕೊಡಕ್ಕೆ, ದೊಡ್ಡ ಕಿಡಿ ಬೇಡ, ಹೊಗೆ ಇದ್ರೆ ಸಾಕು, ಅದರಿಂದ ನೀನು ಆ ಪರಿಮಳ ಇಟ್ಕೊಂಡು ಹೋದ್ರೆ ನಿನ್ಗೆ ಸಿಗ್ಬೇಕಾಗಿರೋ ವಸ್ತು ಸಿಕ್ಕೇ ಸಿಗುತ್ತೆ ಅಂತ ಹೇಳ್ಬಿಟ್ಟು ಆ ಜೋಗಿತಿಯಮ್ಮ ಹೇಳಿರ್ತಾರೆ. ಅದನ್ನೇ ಕಾವೇರಿ ನೆನ್ಪ್ ಮಾಡ್ಕೊಂಡು ಮನ್ಸಲ್ಲೇ ದೇವ್ರನ್ನ ನೆನ್ಪ್ ಮಾಡ್ಕೊಂತಾಳೆ. ಇನ್ನು ಅಜ್ಜಿ ಇದ್ದವರು, ಹೌದು ಕಾವೇರಿ, ಅವ್ರೇನೋ ಹೇಳ್ತಾ ಇದಾರೆ ಅಂದ್ರೆ ಸುಮ್ ಸುಮ್ನೆ ಹೇಳಲ್ಲ ಜೋಗತಿಯಮ್ಮ, ಏನಾದ್ರೂ ನಮ್ಗೆ ಒಳ್ಳೇದಾಗ್ಬೇಕು ಅಂದ್ರೆ ಮಾತ್ರ ಅವ್ರ ಬಾಯಲ್ಲಿ ಅದನ್ನ ದೇವ್ರು ನುಡಿಸ್ತಾರೆ ಅಂತ ಹೇಳ್ಬಿಟ್ಟು ಅಜ್ಜಿನೂ ಸಹ ಹೇಳ್ತಾರೆ. ಕಾವೇರಿ ಆ ನಿಟ್ಟಿನಲ್ಲಿ ಅದನ್ನೇ ನೆನಪು ಮಾಡ್ಕೊಂಡು ಒಂದಷ್ಟು ಆ ಅವಳ ಮನ್ಸಲ್ಲಿ ಯೋಚನೆ ಮಾಡ್ತಾಳೆ. ಅಂದ್ರೆ ಅಗಸ್ತ್ಯ ಸರ್ ಎಲ್ಲೋ ಒಂದು ಆ ನಿರ್ಜನ ಪ್ರದೇಶದಲ್ಲಿ ಇರ್ಬೋದಾ, ಅಂದ್ರೆ ನಮ್ಮನೇಲಿರೋರು ಯಾರಾದ್ರೂ ಅವ್ರನ್ನ ಕೂಡಿ ಕೂಡಿಟ್ಟಿರ್ಬೋದಾ, ವೃಂದ ಆಗಿರ್ಬೋದು, ಯಾರಾದ್ರೂ ನಮ್ಗೆ ಆಗದೆ ಇರೋರು ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ತಾ ನಿಂತಿರ್ತಾಳೆ. ಅಷ್ಟರಲ್ಲಿ ನಮ್ಮ ಕಾವೇರಿಗೆ ಆ ಕಡೆಯಿಂದ ಒಂದು ಫೋನ್ ಬರುತ್ತೆ. ಹೇಗಪ್ಪ ಅದು ಅಂತ ಅಂದ್ರೆ, ಅಗಸ್ತ್ಯ ಇರೋ ಒಂದು ಗೋಡನಲ್ಲಿ ಅವನಿಗೆ ಗೊತ್ತಿಲ್ಲದೆ ರೌಡಿಗಳು ಕುಡಿದು ಟೈಟ್ ಆಗ್ಬಿಟ್ಟಿರ್ತಾರೆ. ಅವನು ಒಬ್ಬ ರೌಡಿ ಅವನು ಇರೋ ಜಾಗಕ್ಕೆ ಒಂದು ಫೋನ್ ನ ಬೀಳಿಸ್ಬಿಡ್ತಾನೆ ಆಕಸ್ಮಿಕವಾಗಿ, ಅದನ್ನ ನೋಡಲ್ಲ ಅವನು. ಸೊ ಈ ಕಡೆ ನಮ್ಮ ಕಾವೇರಿಯ ನೆನಪು ಏನು ಬರ್ದೇ ಇರೋ ಮಾಡಿರೋ ವೃಂದಾಗೆ ಕಾವೇರಿ ನೆನಪು ನಮ್ಮ ಅಗಸ್ತ್ಯನ ಮನಸ್ಸಲ್ಲ, ಅವನ ಮನಮನದಲ್ಲೂ ಇರುತ್ತೆ. ಸೊ ಆ ಫೋನ್ ನ ಎತ್ಕೊಂಡು ಅವನು ಅಗಸ್ತ್ಯ ಕಾವೇರಿ ನಂಬರ್ಗೆ ಡಯಲ್ ಮಾಡ್ತಾನೆ. ಇನ್ನು ಅಲ್ಲಿರೋ ರೌಡಿಗಳು, ಅಯ್ಯೋ ಬಾರೋ, ಇವನ್ಗೆ ಪ್ರಜ್ಞೆ ಇಲ್ಲ, ಇವನ್ಗೆ ಊಟ ತಿನ್ಸಿದೆಷ್ಟು ಬಿಡಿಸ್ ಬಿಟ್ಟಿದ್ರೆಷ್ಟು ಅಂತ ಹೇಳ್ಬಿಟ್ಟು ಅಲ್ಲೆಲ್ಲ ಇದ್ದಂತ ರೌಡಿಗಳು ಎಣ್ಣೆ ಹೊಡಿಲಿಕ್ಕೆ ಆಚೆ ಹೋಗ್ತಾರೆ. ಆದ್ರೆ ಅಗಸ್ತ್ಯನ್ಗೆ ಎಚ್ಚರಿಕೆ ಆಗಿದ ತಕ್ಷಣನೇ ಅವನ್ಗೆ ಕಾವೇರಿ ನೆನಪು ಕಾಡ್ತಾ ಇರುತ್ತೆ. ಸೊ ಅವಾಗ ಅವನ್ಗೆ ಅಲ್ಲಿ ಕಾಣಿಸಿದ್ದು ದೋಸೆ. ದೋಸೆ ಇಂದ ನೆನಪಾಗೋದು ಕಾವೇರಿ ದೋಸೆ ಮಾಡ್ಕೊಡ್ತಾ ಇದ್ಲು, ಕಾವೇರಿನ ತುಂಬಾ ಮಿಸ್ ಮಾಡ್ಕೋತಾ ಇದೀನಿ, ಕಾವೇರಿ ಕಾವೇರಿ ಅಂತ ಹೇಳ್ಬಿಟ್ಟು ಕನ್ವರ್ಸ್ತಾ ಇರ್ತಾನೆ. ಅದೇ ನಿಟ್ಟಿನಲ್ಲಿ ಪಕ್ಕದಲ್ಲಿ ಬಿದ್ದಿದ್ದಂತ ಫೋನ್ ನೋಡಿ ಆ ಫೋನ್ ತಗೊಂಡು ಕಾವೇರಿ ನಂಬರ್ನ ಡಯಲ್ ಮಾಡ್ತಾನೆ. ಕಾವೇರಿ ಇನ್ನೇನು ದೇವ್ರನ್ನ ಬೇಡ್ಕೊಂಡು ಇನ್ನೇನು ಒಳ್ಳೇದಾಗುತ್ತೆ, ಆಗ ಜೋಗತಿ ಅಮ್ಮ ಹೇಳಿರೋದನ್ನ ನೆನಪು ಮಾಡ್ಕೊಂಡು ದಾರಿಲಿ ಬರ್ತಾ ಇರ್ತಾಳೆ. ಸೊ ಅವಾಗ ಅವಳಿಗೆ ಫೋನ್ ಬರುತ್ತೆ. ಫೋನ್ ಮಾಡಿದ ತಕ್ಷಣ ಕಾವೇರಿ ಅವರೇ ನಾನು ನಾನು ಅಂತ ಹೇಳ್ಬಿಟ್ಟು ಅಗಸ್ತ್ಯ ಮಾತಾಡ್ತಿರ್ತಾನೆ. ಅಗಸ್ತ್ಯ ಸರ್ ನೀವ ಎಲ್ಲಿದ್ದೀರಾ ಅಂದಾಗ ನನಗೆ ಗೊತ್ತಿಲ್ಲ, ನನ್ನ ಎಲ್ಲೋ ಕೂಡಿ ಇಟ್ಟಿದ್ದಾರೆ ಕಾವೇರಿ ಅವರೇ, ದಯವಿಟ್ಟು ನನ್ನ ಬಂದು ಬಿಡಿಸ್ಕೊಂಡು ಹೋಗಿ ನೀವು ಅಂತ ಹೇಳ್ಬಿಟ್ಟು ಅಗಸ್ತ್ಯ ಹೇಳ್ತಾ ಇರ್ತಾನೆ. ಇನ್ನು ಅಗಸ್ತ್ಯನ ಧ್ವನಿಯಲ್ಲಿ ತುಂಬಾ ನೋವು ದುಃಖ ಎಲ್ಲಾನು ಸಹ ಇರುತ್ತೆ. ಅಗಸ್ತ್ಯ ಸರ್ ನೀವ್ ಎಲ್ಲಿದ್ದೀರಾ ಸರ್ ಅಂತ ಹೇಳ್ದೆ ಕೇಳಿದಾಗ, ಗೊತ್ತಿಲ್ಲ ಕಾವೇರಿ ಅವರೇ, ನನ್ನ ಯಾವ್ದೋ ಒಂದು ಗೋಡನ್ನಲ್ಲಿ ಇಟ್ಟಿದ್ದಾರೆ, ಯಾವ ಸ್ಥಳ ಏನು ಅನ್ನೋದು ನಂಗೆ ಅರ್ಥ ಆಗ್ತಾ ಇಲ್ಲ, ಇಲ್ಲೆಲ್ಲಿ ನನ್ಗೆ ರೌಡಿಗಳೆಲ್ಲ ಒಡೆದು ಚೆನ್ನಾಗಿ ಕೂಡ ಹಾಕಿದ್ದಾರೆ ಅಂತ ಹೇಳ್ಬಿಟ್ಟು ಅಗಸ್ತ್ಯ ಮಾತಾಡ್ತಿರ್ತಾನೆ ಫೋನಲ್ಲಿ. ಇನ್ನು ಅಲ್ಲೊಬ್ಬ ರೌಡಿ ಹೋಗ್ದೆ ಅಲ್ಲೇ ಮಲಗಿರ್ತಾನೆ, ಅವನು ಚೆನ್ನಾಗಿ ಎಣ್ಣೆ ಹೊಡೆದಿರ್ತಾನೆ. ಇನ್ನು ಈ ಕಡೆ ಅಗಸ್ತ್ಯ ಮಾತಾಡ್ತಿದ್ದಿದ್ನ ಕೇಳಿಸ್ಕೊಬಿಡ್ತಾನೆ. ಏ ಎಲ್ಲ ಬಂದ್ರು, ಇವನು ಫೋನ್ ತಗೊಂಡು ಮಾತಾಡ್ತಾ ಇದ್ದಾನೆ ಯಾರ ಜೊತೆನೋ ಅಂತ ಹೇಳ್ಬಿಟ್ಟು ಎಲ್ಲರನ್ನೂ ಸಹ ಕೂಗ್ತಾನೆ. ಅಷ್ಟರಲ್ಲಿ ಕಾವೇರಿ ಕೇಳ್ತಾಳೆ, ಅಗಸ್ತ್ಯ ಸರ್ ನೀವೆಲ್ಲಿದ್ದೀರಾ, ಸ್ವಲ್ಪ ಆ ಅಡ್ರೆಸ್ ಏನಾದ್ರೂ ಗೊತ್ತಿದ್ರೆ ಹೇಳಿ ಅಂತಂದಾಗ, ಗೊತ್ತಾಗ್ತಾ ಇಲ್ಲ ಕಾವೇರಿ ಅವರೇ ನನ್ಗೆ, ಇದು ಯಾವ್ದೋ ಗೋಡಣ್ಣು, ನನ್ಗೆ ಏನು ಆಚೆ ಪ್ರದೇಶ ಏನು ನನ್ಗೆ ಕಾಣಿಸ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಅಗಸ್ತ್ಯ ಹೇಳಿರ್ತಾನೆ. ಇನ್ನು ಅಷ್ಟರಲ್ಲಿ ರೌಡಿಗಳು ಬಂದು ಅವನ್ನ ಫೋನ್ ನ ಕಿತ್ಕೋತಾರೆ. ನೋಡೋ ಯಾರಿಗೋ ಫೋನ್ ಮಾಡ್ಬಿಟ್ಟಿದ್ದಾನೆ, ಏನು ಗೊತ್ತೇ ಆಗಲ್ಲ ಈ ನನ್ ಮಗುಂಗೆ ಅಂತ ಅನ್ಕೊಂಡ್ರೆ ಅಚ್ಚುಕಟ್ಟಾಗಿ ಫೋನ್ ಮಾಡಿದ್ದಾನೆಲ್ಲೋ, ಇನ್ನ ಮೇಡಮ್ ಗೊತ್ತಾದ್ರೆ ಅಷ್ಟೇ ನಮ್ ಕತೆ ಅಂತ ಹೇಳ್ಬಿಟ್ಟು ಅವನ್ಗೆ ಒಂದೆರಡು ಹೊಡೆದು ಅಗಸ್ತ್ಯನ ಹತ್ರ ಫೋನ್ ನ ಕಿತ್ಕೋತಾರೆ. ಇನ್ನು ಫೋನ್ ಕಟ್ಟಾದ್ಮೇಲೆ ಕಾವೇರಿಗೆ ಆತಂಕ ಸ್ಟಾರ್ಟ್ ಆಗುತ್ತೆ. ಅಂದ್ರೆ ಒಂದ್ ಕಡೆ ಖುಷಿ, ನನ್ನ ಅಗಸ್ತ್ಯ ಸರ್ ಸಿಕ್ಕಿದ್ರು, ಎಲ್ಲೋ ಒಂದ್ ಕಡೆ ಇದಾರೆ, ಅವ್ರು ಸಿಕ್ಕಿದ್ರಲ್ಲ ನನ್ಗೆ ಅಂತ ಹೇಳ್ಬಿಟ್ಟು ಖುಷಿ ಆದ್ರೆ, ಇನ್ನೊಂದ್ ಕಡೆ ಅವ್ರು ಎಲ್ಲಿರ್ಬೋದು, ಯಾವ ಜಾಗ ಅದಾಗಿರ್ಬೋದು, ಜೋಗತಿಯಮ್ಮ ಹೇಳಿದ್ದು ನಿಜಾನ, ಯಾವ್ದಾದ್ರು ಆ ನಿರ್ಜನ ಪ್ರದೇಶ ಅಂದ್ರೆ ಗೋಡನೇ ಇರ್ಬೋದಾ, ನಾನೀಗ ಹೋಗಿ ನನ್ನ ಅಗಸ್ತ್ಯನ ಬದುಕಿಸ್ಕೊಂಡ್ಲೇಬೇಕು, ಇಲ್ಲಾಂದ್ರೆ ಅಗಸ್ತ್ಯ ಸರ್ ನನ್ನ ಕೈ ತಪ್ಪೋಗಿ ಹೋಗ್ತಾರೆ ಅಂತ ಹೇಳ್ಬಿಟ್ಟು ಕಾವೇರಿ ನಿರ್ಧಾರ ಮಾಡಿ ಅದೇ ಒಂದು ಜಾಗಕ್ಕೆ ಹುಡುಕ್ತಾ ಹೋಗ್ತಾಳೆ. ಇನ್ನು ಮನೆಯಲ್ಲಿ ಮದ್ವೆಗೆ ಅರೇಂಜ್ಮೆಂಟ್ಸ್ ಮಾಡಿಸ್ತಾ ಇರ್ತಾನೆ ವಿವೇಕ್. ವೃಂದಾ ಮತ್ತೆ ಅಗಸ್ತ್ಯಂದು ಮದ್ವೆ ಅವತ್ತು ನಿಲ್ಸ್ಬಿಟ್ವಲ್ಲ, ಇವತ್ತು ಮಾಡೋಣ, ಮನೆಯಲ್ಲೇ ಇದ್ದಾನೆ ಅಗಸ್ತ್ಯ, ನಿನ್ಗೂ ಓಕೆ ಅಲ್ವಾ ಅಂತ ಹೇಳ್ಬಿಟ್ಟು ಡೂಪ್ಲಿಕೇಟ್ ಅಗಸ್ತ್ಯನ್ ಕೈಲಿ ಓಕೆ ಅನ್ಸ್ಕೊಂಡ್ಬಿಟ್ಟು ಈ ಅಗಸ್ತ್ಯನ ಕರ್ಕೊಂಡೋಗಿ ಅಲ್ಲಿ ಮದ್ವೆ ಮಾಡ್ಕೊಳ್ಳೋ ಪ್ಲಾನ್ ಅಲ್ಲಿ ವೃಂದ ಇರ್ತಾಳೆ. ನೋಡೋಣ ಇದು ಸಕ್ಸಸ್ ಆಗುತ್ತಾ ಅಂತ. ಇಷ್ಟ ಆದ್ರೆ ಒಂದು ಲೈಕ್.